ಸಮಸ್ತ ಕರ್ನಾಟಕ ಜನತೆಗೆ Consumer Bharat Newsಗೆ ಸ್ವಾಗತ. ಅಂಗದ ರಕ್ತದಿಂದ ಭಾವಚಿತ್ರ ಬಿಡಿಸಿ ಅಭಿಮಾನ ಪ್ರದರ್ಶಿಸಿದ ಜಮಖಂಡಿ ನಿವಾಸಿ. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಚಂದ್ರಗಿರಿ ಪೇಟದಲ್ಲಿ ಶ್ರೀ ಧರ್ಮರಾಜ್ ಗಜಾನನ ಮಿತ್ರ ಮಂಡಳಿ ಚಂದ್ರಗಿರಿ ಪೇಟ ಜಮಖಂಡಿಯಲ್ಲಿ ಗಣೇಶ ಚತುರ್ಥಿ ಹಬ್ಬದ ನಿಮಿತ್ತವಾಗಿ CRO Karnataka State President register by Government of India Raju ಗಸ್ತಿಯವರು ತನು ಮನ ಧನ ಸಹಾಯ ಮಾಡಿದ, ಭಕ್ತಿ ತೋರಿದ ಹಿನ್ನೆಲೆಯಲ್ಲಿ ಮತ್ತು ಅವರ ಕಾರ್ಯವೈಖರಿ ಕಂಡು ಚಂದ್ರಗಿರಿ ಪೇಟ್ ನಗರದ ನಿವಾಸಿ ಯುವಕರು ರಾಜು ಅಣ್ಣ ಗಸ್ತಿ ಅಭಿಮಾನಿ ಬಳಗ ಕಟ್ಟಿಕೊಂಡು ಇಂದು ದಿನಾಂಕ 6/9/2025ರಂದು ರಾತ್ರಿ 8 ಗಂಟೆಗೆ CRO Raju ಗಸ್ತಿಯವರಿಗೆ ಸನ್ಮಾನಿಸಿ ಗೌರವಿಸುವ ಸಂದರ್ಭದಲ್ಲಿ ಯುವಕರಾದ ಯಮನೂರ್ ಘಾಟ್ಗೆಯವರು ಅಂಗದ ರಕ್ತದಿಂದ ಭಾವಚಿತ್ರ ಬಿಡಿಸಿ ಭಾವಚಿತ್ರವನ್ನು CRO Raju ಗಸ್ತಿಯವರಿಗೆ ಉಡುಗೊರೆಯಾಗಿ ನೀಡಿ ಪ್ರೀತಿ, ವಿಶ್ವಾಸ, ಸ್ನೇಹ, ಅಭಿಮಾನ ಮೆರೆದರು. ಈ ಸಂದರ್ಭದಲ್ಲಿ CRO Raju ಗಸ್ತಿಯವರು ಭಾವುಕರಾಗಿ, ನನ್ನಿಂದ ಏನು ಮಾತನಾಡಬೇಕು ಅಂತ ನನಗೆ ಗೊತ್ತಾಗುತ್ತಿಲ್ಲ. ನಿಮ್ಮ ಈ ಪ್ರೀತಿ ನಾನು ಬದುಕಿರುವವರೆಗೂ ಮರೆಯೋದಿಲ್ಲ. ನನ್ನಿಂದ ಯಾವುದೇ ಸಹಾಯ ಸಹಕಾರ ಬೇಕಾದರೆ ಸಂಕೋಚವಿಲ್ಲದೆ ಕೇಳಿ, ನನ್ನ ಕೈಲಾದಷ್ಟು ಸಹಾಯ ಮಾಡೇ ಮಾಡುತ್ತೇನೆ.
ನೀವು ಇಟ್ಟಿರೋ ಪ್ರೀತಿ ಯಾವತ್ತಿಗೂ ಉಳಿಸ್ಕೊತೇನೆ ನಾನು.
ಶಿಕ್ಷಣಕ್ಕಾಗಿ, ಆರೋಗ್ಯಕ್ಕಾಗಿ ನಾನು ಸಹಾಯ ಮಾಡಲು ಸದಾ ಸಿದ್ಧ ಎಂದು ಹೇಳಿದರು.
ಅದಕ್ಕಾಗಿ ಏನು ಹೇಳೋದು ನನಗೆ.
ಈ ಸಂದರ್ಭದಲ್ಲಿ ಜಮಖಂಡಿ ಕಾಂಗ್ರೆಸ್ ಮುಖಂಡರಾದ ಮೀರಾ ವನ್ಮೋರೆ, ಅಕ್ಬರ್ ಜಮಾದಾರ್, ಶ್ರೀಕಾಂತ್ ಘಾಟ್ಗೆ, ರಾಜು ಲೋಖಂಡೆ ಮತ್ತು ಶ್ರೀ ಧರ್ಮರಾಜ್ ಗಜಾನನ್ ಮಿತ್ರ ಮಂಡಳಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. Bureau report MR Talageri, KV Talageri, Consumer Bharat News, Bagalkot.
Rajanna Gasti ಅವರು ನಮ್ಮ ಸಮಾಜಕ್ಕೆ ಉತ್ತಮವಾಗಿ ಆಗಮಿಸಿದ್ದಕ್ಕಾಗಿ ತುಂಬ ಹೃದಯದಿಂದ ಅವರನ್ನು ಸ್ವಾಗತಿಸುತ್ತೇನೆ.
ಕಲಿಯುಗದ ಕರ್ಣ ಎಂದು ಖ್ಯಾತಿ ಪಡೆದಂಥ ರಾಜಣ್ಣ ಗಸ್ತಿ ಅವರಿಗೆ ಮೊದಲಿಗೆ ನಾನು ಸ್ವಾಗತ ಬಯಸ್ತೇನೆ. ಸಮಾಜದಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಬಹಳ ಹೆಸರುವಾಸಿಯಾಗಿ ಸಮಾಜಮುಖಿಯಲ್ಲಿ ಬಹಳಷ್ಟು ದಾನ ಧರ್ಮವನ್ನು ಮಾಡಿ ಏನು ಬೆಳೆದಿದ್ದಾರೆ, ಭಗವಂತ ಅವ್ರಿಗೆ ಇನ್ನೂ ಆಯುಷ್ಯ ಆರೋಗ್ಯ ಇನ್ನೂ ಉನ್ನತಿ ಮೀರಿ ಅವರಿಗೆ ಕೊಡಲಿ ಅಂತ ಹೇಳಿ ನಾನು ಸಮಾಜ ಪರವಾಗಿ ಅವರಿಗೆ ದೇವರಲ್ಲಿ ಕೇಳ್ಕೊಳ್ತೇನೆ. ಅದೇ ಥರನಾಗಿ ಗೊತ್ತಿದೆ, ನಾವೇನು 5 ದಿವಸಗಳ ಕಾಲ ಗಣೇಶ ಮೂರ್ತಿಯನ್ನು ಏನು ಪ್ರತಿಷ್ಠಾಪನೆ ಇದ್ದೀವಿ. ಆ ಗಣೇಶ ಮೂರ್ತಿಗೆ ಡಿಜೆ ಹಾಗೂ ಅನ್ನಪ್ರಸಾದ ವ್ಯವಸ್ಥೆ ಮಾಡಿದ್ದಕ್ಕಾಗಿ ನಮ್ಮ ಜನರಿಗೆ ಸಮಾಜದಿಂದ ಅವರಿಗೆ ತುಂಬ ಧನ್ಯವಾದ ಹೇಳ್ತೇನೆ.